ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮಹರ್ಷಿ ವಾಲ್ಮೀಕಿ ಪ್ರಣೀತ ಅಳಸಿಂಗರಾಚಾರ್ಯ ವಿರಚಿತ ಶ್ರೀಮದ್ ರಾಮಾಯಣದ ಬಾಲಕಾಂಡದ ಎರಡನೆಯ ಸರ್ಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಧರ್ಮಾತ್ಮನಾದ ವಾಲ್ಮೀಕಿ ಮಹಾಮುನಿಯು ತಾನು ಕೇಳಿದ ಪ್ರಶ್ನೆಗೆ ನಾರದನು ಉತ್ತರ ಕೊಟ್ಟ ವಿಷಯಗಳನ್ನು ಕೇಳಿ ತನ್ನ ಶಿಷ್ಯರೊಡಗೂಡಿ ಆ ನಾರದನನ್ನು ಬಹಳವಾಗಿ ಸತ್ಕರಿಸಿದನು. ಆ ಸತ್ಕಾರವನ್ನು ಕೈಗೊಂಡು ನಾರದನು ಈತನ ಅನುಮತಿಯನ್ನು ಪಡೆದು ಅಂತರಿಕ್ಷಕ್ಕೆ ಅಭಿಮುಖವಾಗಿ ಹೊರಟು ದೇವಲೋಕವನ್ನು ಸೇರಿದನು. ಇತ್ತಲಾಗಿ ವಾಲ್ಮೀಕಿಯು ಗಂಗೆಯ ಸಮೀಪದಲ್ಲಿರುವ ತಮಸಾ ನದಿಯ ತೀರಕ್ಕೆ ಮಧ್ಯಾಹ್ನ ಸ್ನಾನಾರ್ಥವಾಗಿ ಹೋದನು. ಬಹಳ ತಿಳಿಯಾಗಿ ಕೆಸರಿಲ್ಲದ ಆ ನದಿಯ ನೀರನ್ನು ನೋಡಿ ತನ್ನ ಪಕ್ಕದಲ್ಲಿದ್ದ ಶಿಷ್ಯನನ್ನು ಕುರಿತು, ಎಲೈ ಭರದ್ವಾಜನೆ, ಇದೋ ಈ ತೀರ್ಥವನ್ನು ನೋಡು, ಎಷ್ಟು ನಿಷ್ಕಲ್ಮಶವಾಗಿರುವುದು. ಸತ್ಪುರುಷರ ಮನಸ್ಸಿನಂತೆ ಬಹಳ ತಿಳಿಯಾಗಿ ನೋಡುವುದಕ್ಕೆ ಬಹಳ ಅಂದವಾಗಿರುವುದು. ಅಪ್ಪ, ಮಗು, ಕಮಂಡಲವನ್ನು ಇಲ್ಲಿಡು, ನಾರುಮಡಿಯನ್ನು ನನ್ನ ಕೈಗೆ ಕೊಡು. ಇದು ಬಹಳ ಪುಣ್ಯ ತೀರ್ಥವು, ಇದರಲ್ಲಿಯೇ ಸ್ನಾನ ಮಾಡುವೆನು ಎಂದನು. ವಿಶೇಷವಾದ ಗುರುಭಕ್ತಿಯುಳ್ಳ ಆ ಭರದ್ವಾಜನು ಕೈಯಲ್ಲಿದ್ದ ನಾರುಮಡಿಯನ್ನು ಅವನ ಕೈಗೆ ಕೊಡಲು ಅದನ್ನು ವಾಲ್ಮೀಕಿಯು ಕೈಗೆ ತೆಗೆದುಕೊಂಡನು. ಈತನು ಎಷ್ಟೇ ಜಿತೇಂದ್ರಿಯನಾಗಿದ್ದರೇನು, ವಿಧಿವಶದಿಂದ ಈತನಿಗೆ ಅಂದವಾದ ಆ ವನವನ್ನು ಸುತ್ತಲೂ ನೋಡಿ ಬರಬೇಕೆಂಬ ಆಸೆ ಹುಟ್ಟಿತು. ಹೀಗೆ ಸಂಚರಿಸುತ್ತಿರುವಾಗ ಸಮೀಪದಲ್ಲಿ ಎರಡು ಕ್ರೌಂಚ ಪಕ್ಷಿಗಳು ಬಹಳ ಮನೋಹರವಾದ ಧ್ವನಿಯನ್ನು ಮಾಡುತ್ತಾ ಒಂದನ್ನೊಂದು ಅಗಲದೆ ನಿರಾತಂಕವಾಗಿ ಸಂಚರಿಸುತ್ತಿದ್ದುದನ್ನು ಕಂಡನು. ಇಷ್ಟರೊಳಗಾಗಿ ಪಾಪಬುದ್ಧಿಯುಳ್ಳ ಒಬ್ಬ ಬೇಡನು ಬಂದು ಆ ವಾಲ್ಮೀಕಿಯು ನೋಡುತ್ತಿದ್ದ ಹಾಗೆಯೇ ಅವುಗಳಲ್ಲಿ ಒಂದಾದ ಗಂಡು ಹಕ್ಕಿಯನ್ನು ಬಿಲ್ಲಿನಿಂದ ಹೊಡೆದನು. ಒಡನೆಯೇ ಆ ಹಕ್ಕಿಯು ರಕ್ತಮಯವಾಗಿ ನೆಲದಲ್ಲಿ ಬಿದ್ದು ಹೊರಳಾಡಿ ಪ್ರಾಣವನ್ನು ಬಿಟ್ಟಿತು. ಈ ಅವಸ್ಥೆಯನ್ನು ನೋಡಿ ಆ ಹೆಣ್ಣು ಹಕ್ಕಿಯು ಬಹಳ ದೀನ ಸ್ವರದಿಂದ ಕೂಗಿಕೊಳ್ಳುತ್ತಿತ್ತು. ಕೆಂಪಾದ ಶಿಖೆಯಿಂದಲೂ ತುಂಬಿದ ಗರಿಗಳಿಂದಲೂ ಕೂಡಿ ತನ್ನನ್ನು ಎಡೆಬಿಡದೆ ಹಿಂಬಾಲಿಸುತ್ತಿದ್ದ ಗಂಡು ಹಕ್ಕಿಯು ಬಾಣದಿಂದ ಭೇದಿಸಲ್ಪಟ್ಟು ಬಿದ್ದಿರುವುದನ್ನು ನೋಡಿ ಸಹಿಸಲಾರದೆ ಹೆಣ್ಣು ಹಕ್ಕಿಯು ಬಹಳವಾಗಿ ಗೋಳಾಡಿತು. ಹೀಗೆ ಸತ್ತು ಬಿದ್ದ ಗಂಡು ಹಕ್ಕಿಯನ್ನು ಅದನ್ನು ನೋಡಿ ಗೋಳಾಡುತ್ತಿರುವ ಹೆಣ್ಣು ಹಕ್ಕಿಯನ್ನು ನೋಡಿ ಬಹಳ ದಯಾರ್ದ್ರ ಹೃದಯನಾದ ಮತ್ತು ಧರ್ಮಾತ್ಮನಾದ ವಾಲ್ಮೀಕಿಗೆ ಮರುಕ ಹುಟ್ಟಿತು. ಆಗ ಋಷಿಯು ದುಃಖದಿಂದ ಮೈಮರೆತು ಮಾನಿಷಾದ ಪ್ರತಿಷ್ಠಾಂತ್ವಮಗಮ ಶಾಶ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾಧೇಕಮವಧಿ ಕಾಮಮೋಹಿತಂ.
ಎಲೈ ನಿಷಾದನೆ, ಮೋಹದಿಂದ ಮೈಮರೆತಿದ್ದ ಈ ಪಕ್ಷಿ ದಂಪತಿಗಳಲ್ಲಿ ಒಂದನ್ನು ನೀನು ಕೊಂದುದರಿಂದ ಅನೇಕ ಸಂವತ್ಸರಗಳವರೆಗೆ ಸಂವತ್ಸರಗಳವರೆಗೆ ಸ್ಥಿರವಾಗಿ ಬದುಕಲಾರೆ ಎಂದು ಹೇಳಿದನು. ಹೀಗೆ ಕ್ರೌಂಚ ಪಕ್ಷಿಗಳಲ್ಲಿ ಮರುಕದಿಂದ ಹೇಳಿದ ಆ ಋಷಿಗೆ ಆಮೇಲೆ ಮನಸ್ಸಿನಲ್ಲಿ ಒಂದು ವಿಧವಾದ ಚಿಂತೆಯು ಹುಟ್ಟಿತು. ಇದೇನು ನಾನು ಹೇಳಿದುದು? ಆಹಾ, ಈ ದುಃಖಾತಿಶಯದಿಂದ ನನಗೇನು ಈ ದುಃಖಾತಿಶಯದಿಂದ ನನಗೇನು ತೋರಲಿಲ್ಲ ಎಂದು ಬಹಳವಾಗಿ ಪರಿತಪಿಸಿ ಆತನು ಮಹಾಪ್ರಾಜ್ಞನಾಗಿಯೂ ಬುದ್ಧಿವಂತನಾಗಿಯೂ ಇದ್ದುದರಿಂದ ಕೊನೆಗೆ ಮನಸ್ಸನ್ನು ಸ್ಥಿಮಿತಕ್ಕೆ ತಂದುಕೊಂಡು ಪಕ್ಕದಲ್ಲಿದ್ದ ಶಿಷ್ಯನನ್ನು ಕುರಿತು ಈ ಮಾತನ್ನು ಹೇಳುವನು. ವತ್ಸನೆ, ಈ ಕ್ರೌಂಚ ಪಕ್ಷಿಯಲ್ಲಿ ದುಃಖಾತಿಶಯದಿಂದ ನಾನು ಈಗ ಹೇಳಿದ ಈ ವಾಕ್ಯವು ನಾಲ್ಕು ಪಾದಗಳುಳ್ಳದ್ದಾಗಿರುವುದು. ಪ್ರತಿ ಪಾದಗಳಿಗೂ ಸಮವಾದ ಅಕ್ಷರಗಳಿರುವವು, ಲಯಬದ್ಧವಾಗಿರುವುದು, ತಂತ್ರಿ ವಾದ್ಯಗಳೊಡನೆ ಶ್ರುತಿಯೊಡಗೂಡಿ ಹಾಡುವುದಕ್ಕೂ ಯೋಗ್ಯವಾಗಿರುವುದು. ಆದುದರಿಂದ ಇದೊಂದು ವೃತ್ತವೆಂದೇ ತೋರುವುದು ಎಂದನು. ಹೀಗೆ ಹೇಳಿದ ಮಹರ್ಷಿಯ ವಾಕ್ಯವನ್ನು ಕೇಳಿ ಶಿಷ್ಯನಿಗೂ ಮಿತಿಮೀರಿದ ಆಶ್ಚರ್ಯವುಂಟಾಯಿತು. ಗುರುವು ಹೇಳಿದ ಆ ವಾಕ್ಯವನ್ನೇ ಪುನಃ ಅವನು ಹೇಳಲು ವಾಲ್ಮೀಕಿಯು ಕೇಳಿ ಬಹಳ ಸಂತೋಷಪಟ್ಟನು. ಆಮೇಲೆ ವಾಲ್ಮೀಕಿಯು ಆ ತೀರ್ಥದಲ್ಲಿ ವೈದಿಕ ಕ್ರಮದಿಂದ ಸ್ನಾನಾದಿ ಮಾಧ್ಯಾಹ್ನಿಕಗಳನ್ನು ತೀರಿಸಿಕೊಂಡು ಆ ಶ್ಲೋಕವನ್ನೇ ಬಾರಿ ಬಾರಿಗೂ ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುತ್ತಾ ಆಶ್ರಮಕ್ಕೆ ಹಿಂದಿರುಗಿದನು. ಆತನ ಶಿಷ್ಯನಾದ ಭರದ್ವಾಜನೂ ಕೂಡ ಬಹಳ ವಿನಯವುಳ್ಳವನು, ಶಾಸ್ತ್ರಜ್ಞನೂ ಆದುದರಿಂದ ತೀರ್ಥ ಕಲಶವನ್ನು ಕೈಯಲ್ಲಿ ತೆಗೆದುಕೊಂಡು ಆ ಶ್ಲೋಕವನ್ನೇ ತಾನು ಮನನ ಮಾಡುತ್ತಾ ಗುರುವನ್ನು ಹಿಂಬಾಲಿಸಿ ಬಂದನು. ಹೀಗೆ ವಾಲ್ಮೀಕಿಯು ಶಿಷ್ಯನೊಡಗೂಡಿ ಆಶ್ರಮಕ್ಕೆ ಬಂದು ಸೇರಿದ ಮೇಲೆ ದೇವ ಪೂಜಾದಿ ಧರ್ಮಗಳನ್ನೆಲ್ಲ ನಡೆಸಿ ಸುಖವಾಗಿ ಕುಳಿತು ಮನಸ್ಸಿನಲ್ಲಿ ಆ ಶ್ಲೋಕವನ್ನೇ ಆಗಾಗ ನೆನೆಸುತ್ತಾ ಹೊರಗೆ ಮಾತ್ರ ಬೇರೆ ಬೇರೆ ಪುಣ್ಯ ಚರಿತ್ರೆಗಳನ್ನು ಹೇಳುತ್ತಾ ವಿನೋದದಿಂದ ಕಾಲವನ್ನು ಕಳೆಯುತ್ತಿದ್ದನು. ಹೀಗಿರಲು ಜಗತ್ಸೃಷ್ಟಿಕರ್ತನಾಗಿ ಸರ್ವಲೋಕ ಪ್ರಭುವಾಗಿ ಮಹಾ ತೇಜಸ್ವಿಯಾಗಿರುವ ಚತುರ್ಮುಖ ಬ್ರಹ್ಮನು ಈ ವಾಲ್ಮೀಕಿಯನ್ನು ನೋಡುವುದಕ್ಕಾಗಿ ತಾನಾಗಿಯೇ ಬಂದನು. ವಾಲ್ಮೀಕಿಯು ಒಡನೆಯೇ ಎದಿರೆದ್ದು ಕೈಮುಗಿದುಕೊಂಡು ಆಶ್ಚರ್ಯದಿಂದ ಮಾತಾಡಲಾರದೆ ಬೆರಗಾಗಿ ನಿಂತಿದ್ದು, ಆಮೇಲೆ ಆ ಪಿತಾಮಹನನ್ನು ಅರ್ಘ್ಯಪಾದ್ಯಗಳಿಂದ ಸತ್ಕರಿಸಿ ವಿದ್ಯುಕ್ತವಾಗಿ ನಮಸ್ಕಾರ ಮಾಡಿ ಕುಶಲ ಪ್ರಶ್ನೆಯನ್ನು ಕೇಳಿ ಪೂಜಿಸಿದನು.
ಆಗ ಪೂಜ್ಯನಾದ ಬ್ರಹ್ಮನು ವಾಲ್ಮೀಕಿಯು ತನಗೆ ಮಾಡಿದ ಸತ್ಕಾರಗಳಿಂದ ಬಹಳ ಸಂತೋಷಪಟ್ಟು ಆತನು ಕೊಟ್ಟ ಆಸನದ ಮೇಲೆ ಕುಳಿತು ವಾಲ್ಮೀಕಿಯನ್ನು ಕುಳಿತುಕೊಳ್ಳುವಂತೆ ಹೇಳಿದನು. ಬ್ರಹ್ಮನ ಅಪ್ಪಣೆಯ ಮೇಲೆ ವಾಲ್ಮೀಕಿಯು ಕುಳಿತುಕೊಂಡನು. ಲೋಕಪಿತಾಮಹನಾದ ಬ್ರಹ್ಮನೇ ತಾನಾಗಿ ಬಂದು ಎದುರಿಗೆ ಕುಳಿತಿದ್ದರು. ವಾಲ್ಮೀಕಿಯು ಆ ಪಕ್ಷಿಯ ವಿಷಯವನ್ನೇ ಮನಸ್ಸಿನಲ್ಲಿ ಚಿಂತಿಸುತ್ತಾ, ಆಹಾ, ವೈರಬುದ್ಧಿಯುಳ್ಳ ನೀಚನಾದ ಮತ್ತು ಘಾತುಕನಾದ ಬೇಡನಿಂದ ನಿಷ್ಕಾರಣವಾಗಿ ಆ ಕ್ರೌಂಚ ಪಕ್ಷಿಯು ಕೊಲ್ಲಲ್ಪಟ್ಟಿತು. ಅಯ್ಯೋ, ಅವನೆಂತಹ ಪಾಪಿಯು ಎಂದು ಮನಸ್ಸಿನಲ್ಲಿಯೇ ಬಹಳವಾಗಿ ಸಂಕಟಪಡುತ್ತಾ ಆಶ್ಚರ್ಯದಿಂದ ಆ ಶ್ಲೋಕದ ವಿಷಯವನ್ನೇ ಚಿಂತಿಸುತ್ತಿದ್ದನು. ಆಗ ಬ್ರಹ್ಮನು ಆ ಋಷಿಯನ್ನು ನೋಡಿ ನಕ್ಕು, ಎಲೈ ಋಷಿಯೇ, ಏತಕ್ಕೆ ಚಿಂತಿಸುವೆ? ನೀನು ರಚಿಸಿದುದು ಶ್ಲೋಕವಲ್ಲದೆ ಬೇರೆಯಲ್ಲ. ಈ ವಾಕ್ಕು ನನ್ನ ಸಂಕಲ್ಪದಿಂದಲೇ ನಿನ್ನ ಬಾಯಿಂದ ಹೊರಟಿರುವುದು. ಎಲೈ ಮುನಿಶ್ರೇಷ್ಠನೇ, ಈ ಛಂದಸ್ಸಿನಿಂದಲೇ ರಾಮನ ಚರಿತ್ರವೆಲ್ಲವನ್ನು ಪ್ರಬಂಧ ರೂಪವಾಗಿ ರಚಿಸು. ನಾರದನು ನಿನಗೆ ಉಪದೇಶಿಸಿದ ಕ್ರಮದಿಂದ ಧಾರ್ಮಿಕನಾಗಿ, ಸಮಸ್ತ ಕಲ್ಯಾಣ ಗುಣ ವಿಶಿಷ್ಟನಾಗಿ, ಮಹಾಬುದ್ಧಿವಂತನಾಗಿ, ಧೀರನಾಗಿರುವ ಶ್ರೀರಾಮನ ಚರಿತ್ರವನ್ನು ವಿವರಿಸು. ಈ ಕಾರ್ಯಕ್ಕೆ ನೀನೇ ಸಮರ್ಥನು. ಇಷ್ಟೇ ಅಲ್ಲ, ಆ ರಾಮ ಲಕ್ಷ್ಮಣರು, ರಾಕ್ಷಸರು, ಭರತಾದಿಗಳು, ಸೀತಾ ದೇ ಸೀತಾದೇವಿಯು ಪರೋಕ್ಷದಲ್ಲಿಯೇ ಆಗಲಿ ಪ್ರತ್ಯಕ್ಷದಲ್ಲಿಯೇ ಆಗಲಿ ನಡೆಸಿದ ಸಮಸ್ತ ವ್ಯಾಪಾರಗಳು, ಅವರ ಸಮಸ್ತ ಚರಿತ್ರಗಳು ನಿನಗೆ ಚೆನ್ನಾಗಿ ಗೋಚರಿಸಲಿ. ನಾರದನಿಂದ ಹೇಳಲ್ಪಡದ ವಿಷಯಗಳು ಕೂಡ ನಿನಗೆ ಸ್ಪಷ್ಟವಾಗಿ ತಿಳಿಯುವವು. ನೀನು ರಚಿಸಿದ ಕಾವ್ಯಗಳಲ್ಲಿ ಯಾವ ವಿಷಯವೂ ಸುಳ್ಳಾಗಿಯಾಗಲಿ ದೋಷಯುಕ್ತವಾಗಿಯಾಗಲಿ ಇರದು. ರಾಮಚರಿತ್ರವು ಸಮಸ್ತ ಪಾಪಗಳನ್ನು ಹೋಗಲಾಡಿಸತಕ್ಕದ್ದು, ಕರ್ಣಾನಂದವನ್ನು ಉಂಟು ಮಾಡತಕ್ಕದ್ದು. ಆದುದರಿಂದ ಅದೆಲ್ಲವನ್ನು ಶ್ಲೋಕ ರೂಪದಲ್ಲಿ ರಚಿಸು. ಈ ಭೂಮಿಯಲ್ಲಿ ನದಿಗಳು ಬೆಟ್ಟಗಳು ಎಂದಿನವರೆಗೆ ಸ್ಥಿರವಾಗಿ ನಿಂತಿರುವವು ಅದುವರೆಗೂ ಈ ರಾಮಾಯಣ ಕಥೆಯು ಸಮಸ್ತ ಲೋಕಗಳಲ್ಲಿಯೂ ಪ್ರಚಾರ ಹೊಂದಲಿ. ಹಾಗೆ ನೀನು ರಚಿಸಿದ ರಾಮಾಯಣವು ಪ್ರಚಾರದಲ್ಲಿ ಇರುವವರೆಗೂ ನೀನು ನನ್ನಿಂದ ಸೃಷ್ಟಿಸಲ್ಪಟ್ಟಿರುವ ಮೇಲಿನ ಮತ್ತು ಕೆಳಗಿನ ಲೋಕಗಳಿಗೆಲ್ಲ ತಡೆಯಿಲ್ಲದೆ ಸಂಚರಿಸಬಹುದು. ಕೊನೆಗೆ ನನ್ನೊಡನೆ ಮುಕ್ತಿಯನ್ನು ಹೊಂದುವೆ. ಈ ರೀತಿಯಾಗಿ ಹೇಳಿ ಬ್ರಹ್ಮನು ಅಲ್ಲಿಯೇ ಅಂತರ್ಧಾನವನ್ನು ಹೊಂದಿದನು.
ಇವೆಲ್ಲವೂ ವಾಲ್ಮೀಕಿಗೂ ಅವನ ಶಿಷ್ಯರಿಗೂ ಅತ್ಯಾಶ್ಚರ್ಯವನ್ನು ಉಂಟು ಮಾಡಲು ಅವರೆಲ್ಲರೂ ಬೆರಗಾಗಿದ್ದರು. ಆ ಶಿಷ್ಯರಲ್ಲಿ ಒಬ್ಬೊಬ್ಬರು ಅದನ್ನೇ ಬಾರಿ ಬಾರಿಗೂ ಗಾನ ಮಾಡುತ್ತಾ ಆಶ್ಚರ್ಯದಿಂದಲೂ ಸಂತೋಷದಿಂದಲೂ ಒಬ್ಬರಿಗೊಬ್ಬರು ಆಹಾ, ಇದೇನಾಶ್ಚರ್ಯವೋ ಎಂದು ಆ ವಿಷಯವನ್ನೇ ಕುರಿತು ಮಾತನಾಡುತ್ತಿದ್ದರು. ಸಮನಾದ ಅಕ್ಷರಗಳುಳ್ಳ ನಾಲ್ಕು ಪಾದಗಳಿಂದ ವಾಲ್ಮೀಕಿ ಮುನಿಯು ಗಾನ ಮಾಡಿದ ಆ ವಾಕ್ಯವನ್ನು ಆತನ ಶಿಷ್ಯರು ಪುನಃ ಪುನಃ ಕೊಂಡಾಡುತ್ತಿದ್ದುದರಿಂದ ಅದು ಶ್ಲೋಕವೆನಿಸಿತು. ಯಾವಾಗಲೂ ಪರಮಾತ್ಮ ಧ್ಯಾನದಲ್ಲಿರುವ ಆ ವಾಲ್ಮೀಕಿಗೆ ಈ ವಿಧವಾದ ಶ್ಲೋಕಗಳಿಂದಲೇ ರಾಮಾಯಣವೆಲ್ಲವನ್ನೂ ಸಂಪೂರ್ಣವಾಗಿ ರಚಿಸಬೇಕೆಂಬ ಸಂಕಲ್ಪವು ಹುಟ್ಟಿತು. ಅದರಂತೆಯೇ ಕೀರ್ತಿಮಂತನಾಗಿಯೂ ಉತ್ಕೃಷ್ಟವಾದ ಬುದ್ಧಿ ಚಾತುರ್ಯವುಳ್ಳವನಾಗಿಯೂ ಇರುವ ಆ ವಾಲ್ಮೀಕಿಯು ಅತ್ಯಂತ ಯಶಸ್ಕರವಾದ ಈ ಕಾವ್ಯವನ್ನು ಉತ್ಕೃಷ್ಟವಾದ ವೃತ್ತಗಳಿಂದಲೂ ದ್ರಾಕ್ಷಾದಿ ಪಾಕಗಳಿಂದ ಕೂಡಿದ ಅರ್ಥಗಳಿಂದಲೂ ಮೃದು ಮಧುರಗಳಾದ ಪಾದ ಸಮೂಹಗಳಿಂದಲೂ ಬಹಳ ಮನೋಹರವಾಗಿರುವಂತೆ ಸಮವಾದ ಅಕ್ಷರಗಳುಳ್ಳ ನೂರು ಶ್ಲೋಕಗಳಿಂದ ಆಗಲೇ ರಚಿಸಿದನು. ಹೀಗೆ ಲಕ್ಷಣಾನುಗುಣವಾದ ಸಂಧಿ ಸಮಾಸಗಳಿಂದಲೂ ಪದಗಳಿಂದಲೂ ಹೆಚ್ಚು ಕಡಿಮೆಯಿಲ್ಲದೆ ಸಮವಾದ ವಾಕ್ಯಗಳಿಂದಲೂ ಮಧುರವಾದ ಅರ್ಥಗಳಿಂದಲೂ ಕೂಡಿ ಸಮಸ್ತ ಜನಗಳಿಂದಲೂ ಉಪಾಧೇಯವಾಗಿರುವಂತೆ ರಾವಣ ವಧ ಪ್ರಧಾನವಾಗಿ ತನ್ನಿಂದ ರಚಿತವಾದ ಶ್ರೀರಾಮನ ಚರಿತ್ರವನ್ನು ವಾಲ್ಮೀಕಿಯೇ ಶಿಷ್ಯರಿಗೆ ಹೇಳಿರುವನು. ಆ ಕಾವ್ಯವನ್ನು ಕೇಳಿರಿ. ಇದರೊಂದಿಗೆ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.